ಹಾಯ್ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Mallu Topalakatti ಮಾತಾಡೋದು. ಸೊ ನಿನ್ನೆ ಒಂದು ಇನ್ಸ್ಟಾದಲ್ಲಿ ವಿಡಿಯೋ ಬಿಟ್ಟಿದ್ದೆ, ಒಂದು ಚಿಕ್ಕ ಮಕ್ಕಳು ಒಂದನೇ ತ ಒಂದನೇ ಕ್ಲಾಸ್ ಅಥವಾ ಎರಡನೇ ಕ್ಲಾಸ್ ಸೇರಿಕೊಂಡು ಗಣಪತಿ ಇಟ್ಟಾರ ಅಂತಂದು. ಬಟ್ ಅದು ಒಂದು ಒಂದೂವರೆ ಮಿಲಿಯನ್ ಕ್ರಾಸ್ ಆಗಿದೆ. ಸೊ ಇವಾಗ ಆ ಹುಡ್ರು ಏನು ಮಾಡ್ತಾ ಇದ್ವಿ, ಗಣಪತಿ ಇಟ್ಟಿದ್ದು ಬೆಳಗ್ಗೆ, ಇವಾಗ ಏನು ಮಾಡ್ತಾ ಇದಾರೆ ಅಂತ ನಿಮ್ಗೆಲ್ರಿಗೂ ತೋರಿಸ್ತೀನಿ, ಬನ್ನಿ. ಸ್ಟಾಪ್ ಮಾಡಿಲ್ಲ ನೋಡಿ ಫ್ರೆಂಡ್ಸ್, ನಿನ್ನೆ ಇಲ್ಲಿ ಒಂದು ವಿಡಿಯೋ ಮಾಡಿದ್ದೆ, ಇನ್ನು ಏನೋ ಮಾಡ್ತಾ ಇದಾರೆ, ನಾನು ಆಮೇಲೆ ಮಾತಾಡ್ತೀನಿ. ಹೇ ಹುಡುಗರ, ಏನ್ ಮಾಡ್ತಿದ್ದೀರಾ?
ಎಣ್ಣೆ ಹಾಕತ್ತೀರ?
ಎಣ್ಣೆ ಹಾಕಾಕತ್ತೀರಾ?
ಹ್ಞೂನ್ರಿ.
ಇಲ್ಲಿದನಲ್ಲ ಈ ಒಂದು ಹುಡುಗ, ಇನ್ನೊಬ್ಬ ಒಂದು ಹುಡುಗ ಯಾರದ, ಇನ್ನೊಂದು ಹುಡುಗ ಇಲ್ಲಿದ ನೋಡಿ, ಇವನದು ಮಾತಾಡಿದ್ದು ನಿನ್ನೆ. ಅಲ್ಲ ಗಣಪತಿ ಇಟ್ರಾ? ಇವತ್ತು ಕಳಿಸ್ಬೇಕಾ?
ಹ್ಞೂನ್ರಿ.
ಏ ಇದೇನ್ ಡ್ರೆಸ್ ಎಲ್ಲ ಒಂದೇ ಇದಾವೆ?
ನೀವು ತಂದಿವ್ರಿ.
ತಂದಿರಾ? ಯಾರ ಅಂಗಡಿ ತೊಗೊಂಬಂದ್ರಿ?
ಮಾವಿರ
ಕುಷ್ಗಿ ಒಂದೇ ಕಲರ್ ಎಲ್ಲರೂ?
ಹ್ಞೂನ್ರಿ.
ಏ ಗಿಡ್ಡ ಹಾಯ್ ಮಾಡ್ಲೆ, ಹಾಯ್ ಮಾಡ, ಹಾಯ್ ಮಾಡ. ಎಷ್ಟನೇ ಎಷ್ಟನೇ ಕ್ಲಾಸ್ ನೀನು? ಒಂದ ಎರಡು ಯಾರ್ಲ? ನೀ ಎರಡನಾ? ಓಕೆ. ಅಲ್ಲ ಗಣಪತಿ ಕೇಳಿಟ್ರಿ ಹಂಗೆ ಇಟ್ರ?
ಯಾರನ್ನ ಕೇಳಿಲ್ರಿ.
ಯಾರನ್ನ ಕೇಳಿ
ಯಾರನ್ನೂ ಕೇಳಿಲ್ಲ, ಬಟ್ ನೀವು ಕೇಳಿಕ್ರಾಡತ ಇಡೋ ಗುಣ ಐತಲ್ಲ ನಿಮ್ಗೆ, ಚೆನ್ನಾಗಿರ್ಲಿ, ಒಳ್ಳೇದಾಗ್ಲಿ ನಿಮ್ಮೆಲ್ರಿಗೂ. ಹಾ, ಇವತ್ತೇನು ಗಣಪತಿ ಕಳಿಸ್ತೀರಾ?
ಹ್ಞೂನ್ರಿ.
ನಿಮ್ಗೆ ಡ್ರೆಸ್ ತರಕ ರೊಕ್ಕ ಯಾರು ಕೊಟ್ರ?
ನಾವು ನಾವು ಹಾಕಿವ್ರಿ.
ನಾವು ಕೈಲಿ ಹಾಕಿ
ಈ ಹುಡುಗ ಮುಂದೋಗಿ, ನೀ ಮುಂದೋಗ್ಲಿ ಗಿಡ. ಹಾ, ಅಲ್ಲಿಂದ್ರಲ್ಲ ಕೈಲಿ ಹಾಕೊಂಡ್ರ? ಎಷ್ಟು ಎಷ್ಟು ಖರ್ಚಾಯ್ತು?
ನಾವು ನೂರು ನೂರ್ ನೂರ್ ಹಾಕ್ಯಂಡ್ ತಂದ್ವಿ.
ನಾ ನೂರ್ ನೂರ್ ಹಾಕಿವ್ರಿ, ಐನೂರು ಆರ್ನೂರು ರೂಪಾಯಿ ಅಷ್ಟೇ ಆಗೈತಿ.
ಆರ್ನೂರು ರೂಪಾಯಿ. ಇಲ್ಲ ಗಿಡ, ನಿನ್ನ ಹೆಸರು ಹೇಳ. ಹಾ, ಅಭಿ. ನಿನ್ನ ಹೆಸರ?
ಕಾರ್ತಿಕ್.
ಕಾರ್ತಿಕ್. ನೀನ ಕಾರ್ತಿಕ? ನಿನ್ನ ಹೆಸರ್ಲೆ?
ಅಶೋಕ್.
ಅಶೋಕ್. ನಿನ್ನ ಹೆಸರ್ಲೆ?
ನವೀನ್.
ನವೀನ. ನಿನ್ನ ಹೆಸರ?
ಮುತ್ತಪ್ಪ.
ಮುತ್ತಪ್ಪ. ನಿನ್ನ ಹೆಸರ್ಲೆ?
ಸಂಗಮೇಶ್.
ನಿನ್ನ ಹೆಸರ?
ವಿಜಯ್ ಕುಮಾರ್.
ಹಾ, ಇವಾಗ ಏನೇನು ಮಾ ಈ ಗಣಪತಿ ಇಡೋದು ಹೆಂಗಂತ ಎಲ್ಲರೂ ಹೇಳ್ಕೊಡ್ರಲ್ಲ. ಏನೇನು ಮಾಡಿದ್ರಿ ಸ್ಟಾರ್ಟಿಂಗ್ ಎಲ್ಲ ಹೇಳ್ರಿ.
ಫಸ್ಟ್
ಹ್ಞೂ ಹ್ಞೂ
ಗಣಪತಿ ಮಾಡಿದ್ವಿ. ಆ ಪೇಂಟ್ ಹಚ್ಚಿ ಪೇಂಟ್ ಹಚ್ಚಿ ಮರ್ದಿನ ಯಾರಿಗೆ ಹೇಳಾರ್ದ ನಾವು ಹಣ್ಣು ಪಣ್ಣು ತಂದು ಇಟ್ಟಿವಿ.
ಹಾಂ ಹಾಂ
ನಾವ್ ಯಾರಿಗೆ ಪಟ್ಟಿ ಯಾರನ್ನ ಪಟ್ಟಿ ಎಲ್ಲರಿಗೂ ಹೇಳಿ ಪಟ್ಟಿ ತಂದಿವ್ರಿ.
ಹಣ್ಣು ತಂದು ಇಟ್ಟು ಎಲ್ಲ
ಪಟ್ಟಿ ಇಸ್ಕೊಂಡಿರಾ? ಪಟ್ಟಿ ಎಷ್ಟಾಗೈತೆ?
ಪಟ್ಟಿ ಆರ್.
ಪಟ್ಟಿ ರೀ
ಆರ್ನೂರ ಐವತ್ತು.
ಆರ್ನೂರ ಐವತ್ತ. ಏನೇನ್ ಖರ್ಚು ಮಾಡಿದ್ರೆ?
ಅದನ್ನ ಪಲಾವು ಶೀರಾ.
ಪಲಾವ್ ಮಾಡ್ಸಿರಾ?
ಹ್ಞೂ ರೀ, ಪಲಾವ್ ಶೀರಾ ಮಾಡ್ಸಿವಿ.
ಪ ಶಿರಾ ಮಾಡ್ಸಿರಾ? ಎಲ್ಲೈತೆ?
ಅಲ್ಲಿ ಐತಿ.
ಹೌದಾ? ಬರ್ರಿ ತೋರ್ಸ್ ಬರ್ರಿ ಅದ್ನ.
ನೋಡಿ, ಇವರು ಇರೋದು ಇಷ್ಟಿದ್ದಾರೆ.
ಮುತ್ತಪ್ಪ, ನಿನ್ನ ಹೆಸರ್ಲ?
ಒಬ್ಬೊಬ್ಬ ಅಂದ್ರೆ ಒಬ್ಬ ಐದು ಆರನೇ ಕ್ಲಾಸಿನ ತನಕ ಹುಡುಗರು ಇರ್ಬೋದು ಬರ್ರಿ ಒಬ್ಬೊಬ್ಬರು.
ನಿನ್ನ ಹೆಸರ? ಹಾ, ಇವಾಗ ಏನೇನ್ ಮಾ- ಈ ಗಣಪತಿ ಇಡೋದು ಹೆಂಗಂತ ಎಲ್ಲ ಹೇಳ್ಕೊಡ್ರಲ್ಲ.
ಎಲ್ಲರೂ ಸೇರ್ಕೊಂಡು ಗಣಪತಿ ಎಷ್ಟು ಇಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ಮೂರನೇ ದಿವಸ ಹೋದಾಗ, ಅಂದರೆ ಗಣೇಶ ಜೊತೆ ವಿಸರ್ಜನೆ ಮಾಡುವಂಥ ದಿವಸ ಇವತ್ತು.
ಏನೇನ್ ಮಾಡಿದ್ರಿ ಸ್ಟಾರ್ಟಿಂಗ್ ಎಲ್ಲ ಹೇಳ್ರಿ.
ಸೊ ಹೋದಾಗ
ಹ್ಮ್
ಗಣಪತಿ ಮಾಡೀವ್ರಿ.
ಇವರು
ಹ್ಮ್
ಅದು ಟೆಂಟ್ ಹಚ್ಚಿ
ಒಂದೇ ಕಲರ್ ಬಟ್ಟೆ ಹಾಕ್ಕೊಂಡಿದ್ದಾರೆ ನೋಡಿ ಅಲ್ಲಿ ಎಲ್ಲರೂ. ಮತ್ತು ಇವರು ಫಸ್ಟಿಗೆ ಹೋಗಿ ಕಾಯಿಪಲ್ಯ ಅಥವಾ ಅಡುಗೆ ಮಾಡೋಕೆ ಏನೇನು ಬೇಕು ಅದನ್ನೆಲ್ಲ ತೊಗೊಂಡ್ಬಂದಿದ್ದಾರೆ.
ಟೆಂಟ್ ಹಚ್ಚಿ ಮರುದಿನ ಯಾರಿಗೂ ಹೇಳಾರ್ದ ನಾವು ಹಣ್ಣು ಪಣ ತಂದು
ಹ- ಹಾ
ತೊಗೊಂಡು ಬಂದು ಒಬ್ಬ ಹಿರಿಯರ ಹತ್ರ
ಹಣ್ಣು ತಂದು
ನಾವು ಯಾರಿಗೆ ಪಟ್ಟಿ ಯಾರನ್ನ ಪಟ್ಟಿ
ಪಲಾವ್ ಮಾಡಿಸಿದ್ದಾರೆ ಮತ್ತು ಶಿರಾ ಮಾಡಿಸಿದ್ದಾರೆ.
ಎಲ್ಲ.
ಮತ್ತು ಶಿರಾ ಮಾಡಿಸ್ಕೊಂಡು ಓಣಿನವರು ಯಾರ್ಯಾರು ಇದ್ದರು ಎಲ್ರಿಗೂ ಹೇಳ್ಕೊಟ್ಟು ಊಟ ಮಾಡಿಸಿದ್ರು.
ಪಟ್ಟಿ ಇಸ್ಕೊಂಡಿರ?
ನಿಜವಾಗ್ಲೂ ಇವರು ಅಡುಗೆ ಮಾಡ್ತಾರಂತ ನಿಜವಾಗ್ಲೂ ಅಂದ್ಕೊಂಡಿದ್ದೇ ಇಲ್ಲ
ಪಟ್ಟಿ ಎಷ್ಟಾಗೈತೆ?
ಪಟ್ಟಿ ಆರ್ನೂರ ಆರ್ನೂರ ಐವತ್ತು.
ನಾನು. ಏನೋ ಸಣ್ಣ ಗಣಪನ ತಂದು ಪೂಜೆ ಮಾಡಿ ಸೊ ಹಂಗೆ ಇದು ಮಾಡಿ ಬರ್ತಾರೆ ಅಂತ ಅಂದ್ಕೊಂಡಿದ್ದೆ.
ಆರ್ನೂರ ಐವತ್ತ.
ಬಟ್ ಇವರು ಅಡುಗೆ
ಏನೇನ್ ಖರ್ಚು ಮಾಡಿದಾರೆ?
ಅದನ್ನ ಪಲಾವು ಶೀರಾ.
ಮಾಡಿಸಿದ್ ನೋಡಿ ನಿಜವಾಗ್ಲೂ ನಂಗೆ ಆಶ್ಚರ್ಯ ಆಯ್ತು. ಬಟ್ ಈ ಮಕ್ಳು ನಿಜವಾಗ್ಲೂ
ಪಲಾವ್ ಮಾಡ್ಸಿರಾ?
ಹ್ಞೂ ರೀ, ಪಲಾವ್ ಶೀರಾ
ಪ-
ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ, ನಿಜವಾಗ್ಲೂ
ಮಾಡ್ಸಿ.
ಶಿರಾ ಮಾಡ್ಸಿರಾ?
ಮನಸ್ಸಿಂದ ಬಯಸ್ತೀನಿ. ಸೊ ಅವ್ರು ಅಡುಗೆನ ಮಾಡಿದ್ದಾರೆ ಮಾಡಿಸಿದಾರಂತೆ, ಅದು ನೋಡೋಣ ಬನ್ನಿ.
ಎಲ್ಲೈತೆ? ಹೌದಾ? ಬರ್ರಿ ತೋರ್ಸ್ ಬರ್ರಿ ಅದ್ನ. ನೋಡಿ ಫ್ರೆಂಡ್ಸ್, ಈ ಹುಡುಗರು ಇನ್ನೂ ಎಷ್ಟು ಚಿಕ್ಕದಾಗಿದಾವೆ. ನಿಮ್ಗೆ ಗಣಪತಿ ತೋರ್ಸ್ಬಿಡ್ತೀನಿ ನೋಡಿ. ಇಷ್ಟು ಅಲಂಕಾರ ಮಾಡಿದ್ದಾರೆ. ಆಕ್ಚುಲಿ ದೊಡ್ಡ ದೊಡ್ಡ ಗಣಪತಿನೂ ಮಾಡ್ತಾರೆ, ಇಲ್ಲ ಅಂತಲ್ಲ. ಬಟ್ ಈ ಒಂದು ಚಿಕ್ಕ ಗಣಪತಿ ನೋಡ್ರಿ ಹೇಗಿದೆ, ಮಣ್ಣಿನ ಗಣಪತಿ. ಅದರಲ್ಲೂ ಅದರಲ್ಲಿ ಪೇಂಟ್ ಸತೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಸೊ ಇದ್ರ ಸೈಡ್ ಇದೊಂದು. ಸೊ ಎಲ್ಲ ಅಲಂಕಾರ ಮಾಡಿದ್ದಾರೆ. ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ಈ ಚಿಕ್ಕ ಮಕ್ಕಳು ಮಾಡಿದ್ದಕ್ಕೆ. ನೋಡಿ ಎಲ್ಲ ಶೆಡ್ಡಲ್ಲಿ ಇಲ್ಲಿ ನೋಡಿ ಸುತ್ತೋರ. ಆ ಇಂದ ಕರೆಂಟ್ ವ್ಯವಸ್ಥೆ ಸತೆ ಮಾಡ್ಕೊಂಡ ಹುಡುಗರು. ಆ ನಿಜವಾಗ್ಲೂ ಗ್ರೇಟ್ ಅನ್ಸುತ್ತೆ. ಬನ್ನಿ, ಅವ್ರೇನೋ ಸಿರಾ ಅಥವಾ ಪಲಾವ್ ಏನೋ ಮಾಡಿಸ್ತೀವಿ ಅಂತ ನೋಡೋಣ. ಯಾವ್ದು ಇದು ರೈಸ್? ಆ ಚಿತ್ರಾನ್ನ ಯಾರ್ ಮಾಡಿದ್ದಿದ? ಹೌದಾ?
ಇವ್ರು ಬಂದ್ಬಿಟ್ಟು ನಮ್ಮ ಊರಿನ ಹಿರಿಯರು, ಈರಪ್ಪ ತೆಂಗಿನಕಾಯಿ ಅಂತ.
ಏನ್ರಿ ಹುಡ್ರೆಲ್ಲ ಗಣಪತಿ ಇಟ್ಟಾರಂತ ಏನ್ ಹೇಳ್ತೀರಿ ಇದಕ್ಕ?
ಇವರು ಅಡುಗೆ ಭಟ್ರು, ಇವರು ಅಡುಗೆನೇ ಮಾಡ್ತಾರೆ ಹೆಚ್ಚಾಗಿ.
ಹೌದಾ? ಅಲ್ಲ, ಚಿಕ್ಕ ಮಕ್ಕಳೆಲ್ಲ ಸೇರಿ ಗಣಪತಿ ಇಟ್ಟಾರಂತೆ.
ಇವ್ರ ಕೈಯಿಂದ ಕಾಯಿಪಲ್ಯ ಎಲ್ಲ ತೊಗೊಂಡು ಬಂದು ಇವ್ರ ಕೈಲಿ ಚಿತ್ರಾನ್ನ ಮತ್ತು ಶೀರಾ ಮಾಡಿಸಿದ್ದಾರೆ.
ಅದೇ ನಿನ್ನೆ ಬಂದಿದ್ ನಾನು, ಬಂದು ಇವ್ರೆಲ್ಲ ಮಾಡಿದ್ ನೋಡಿದ್ದೆ.
ಇವ್ರಿಗೆ ನಾನು ಕೇಳಿದೆ, ಸರ್ ಇದೆಲ್ಲ ನಿಮ್ಮ ಹತ್ರ ಮಾಡಿದ್ದಾರೆ, ಏನು ಅನಿಸ್ತಾ ಇದೆ ನಿಮಗೆ ಅಂತ ಕೇಳಿದೆ.
ಇವ್ರು ಮಾಡಿದ್ದೊಂದು ವಿಡಿಯೋ ಒಂದ್ ಹದಿನೈದು ಲಕ್ಷ ಓಡಿದೆ ಇನ್ಸ್ಟಾದಲ್ಲಿ.
ಅವ್ರು ಹೇಳಿದ್ರು, ಇಲ್ಲ ತುಂಬ ಖುಷಿ ಆಗ್ತಿದೆ ನಮಗೆ, ಈ ಚಿಕ್ಕ ಮಕ್ಕಳು ಮಾಡೋದು ನೋಡಿ ತುಂಬಾ ಖುಷಿ ಆಯಿತು, ಹಾಗೆ ಅಡುಗೆನೂ ಮಾಡ್ತಾರೆ ಬರ್ರಿ ಅಂತಂದು ಕೇಳಿದ್ರಂತೆ.
ಸೊ ಅದಕ್ಕೆ ಎಲ್ರನ್ನೂ, ಹುಡ್ರು ನಿನ್ನೆ ಇದ್ದಿಲ್ಲ, ಎರಡೇ ಹುಡ್ರಿದ್ದು, ಅದಕ್ಕೆ ಬಂದ್ ಮಾತಾಡ್ಸಿದೆ. ಇದೇನ್ ಚಿತ್ರಾನ್ನನಾ?
ಸೊ ಅದಕ್ಕೋಸ್ಕರ ನನಗೂ ಇವ್ರು ಮಾಡೋದು ನೋಡಿ ಖುಷಿ ಆಯಿತು.
ಚಿತ್ರಾನ್ನ.
ಸೊ ಅದಕ್ಕೋಸ್ಕರ ನಾನು ಬಂದು ಅಡುಗೆ ಮಾಡಿದ್ನಂತ ಹೇಳಿದರು.
ಅದು ಸೀರಾ.
ಇನ್ನು ಇದಕ್ಕೆ ವಾಯ್ಸ್ ಯಾಕೆ ಕೊಡ್ತಾ ಇದ್ದೀನಿ ಅಂದರೆ, ಸೊ ಅಲ್ಲಿ ಹುಡುಗರು ತುಂಬ ಜನ ಗಲಾಟೆ ಮಾಡಿದರು.
ಇದಕ್ಕೆಲ್ಲ ಹುಡ್ರ ಎಲ್ಲಿಂದ ಬಂದ್ ನಿಮ್ಗೆ ದುಡ್ಡು?
ಸೊ ತಾವೇ ಮಾತಾಡ್ತಾ ಹಂಗಾಗಿ ಹಳ್ಳಿ ಒಂದು ಸೊ ದನ ಕರುಗಳು ಹಾಡು ಕುರಿ ಸೌಂಡ್ ಇತ್ತು.
ಪಟ್ಟಿ ಎತ್ತೀರ? ಹ್ಮ್ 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 ಹ್ಮ್.
ಸೊ ಹಂಗಾಗಿ ನಿಧಾನವಾಗಿ.
ಹಾ ನೋಡಿ ಫ್ರೆಂಡ್ಸ್, ಹುಡುಗರೆಲ್ಲ ಹೆಂಗ್ ಮಾಡಿದ್ದಾರೆ ಹೆಂಗಿಲ್ಲ ಅಂತಂದು. ಆಕ್ಚುಲಿ ಆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವೇ ಹುಡುಗರು ಹುಡುಗರು ಸೇರ್ಕೊಂಡ್ ಮಾಡಿರಲ್ಲ, ಯಾಕಂದ್ರೆ ಹೋಗ್ತೀವಿ ಇಲ್ಲ ಅಂತೆಲ್ಲ ಮಾಡಿದ್ದು. ಬಟ್ ಈ ಹುಡುಗರು ಮಾಡಿದ್ ನಿಜವಾಗ್ಲೂ ನಮ್ಗೆ ಒಂದು ಏನೋ ಏನ್ ಹೇಳ್ಬೇಕಂತ ಗೊತ್ತಾಗಲ್ಲ. ಹುಡುಗರ್ನ ಇನ್ನೊಂದ್ಸಲ ಮಾತಾಡ್ಸೋಣ ಬನ್ನಿ. ಹಾ ಹುಡುಗರ ಗಣಪತಿ ಕಳಿಸ್ತೀರ ಇವತ್ತಾ?
ಹ್ಞೂ ರೀ.
ಎಷ್ಟು ಗಂಟೆಗೆ?
ಒಂಬತ್ತಕ್ಕೆ ರೀ.
ಒಂಬತ್ತು.
ಒಂಬತ್ತು ಹತ್ತು ಗಂಟೆಗೆ.
ಹ್ಞೂ ರೀ.
ಹ್ಮ್ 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 ಊಟ ಯಾರ್ಯಾರಿಗೆ ಎಲ್ಲಾರನ್ನ ಕರ್ಸ್ತೀರಾ? ಯಾರು ಕರ್ಸ್ತೀರಾ ಊಟ ಮಾಡಕ್ಕೆ?
ಓಣಿ ವಸ್ತು ರೀ.
ಕೊನೆಗಿರೋರ್ನ.
ಹ್ಞೂ ರೀ.
ಹ್ಮ್ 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 ಗಣಪತಿ ಇಡ್ಬೇಕಂತ ಐಡಿಯಾ ಯಾರಿಗೆ ಬಂತಿದೆ?
ನೋಡ್ರಿ, ಎಲ್ಲಾರು ಅಲ್ಲಲ್ಲಿ ಹೋಗ್ತಿದ್ವಿ ಯಾರು ಗುಡಿ ತಕ್ರಿ.
ಹ್ಮ್
ಅಲ್ಲಿ ಹೋಗತ್ತೆ ನಮ್ಮ ಓಣ್ಯಾಗ ಇಡ್ಬೇಕಂತ ಮಾಡಿದ್ರು, ಇಲ್ಲೇ ಇಟ್ಟಿವ್ರಿ.
ಮಾಡಿದ್ರಿ.
ಗಣಪತಿ ಯಾಕೆ ಇಡ್ತಾರ?
ನನ್- ನಮ್ದು ಸಂತೋಷ ಆಗ್ಲಿ ಅಂತ,
ಒಳ್ಳೇದಾಲಿ, ಸಂತೋಷ.
ಹಾ
ವರ್ಷಕ್ಕೊಮ್ಮೆ ಬರ್ತಾ ಒಳ್ಳೇದಾಲಿ
ಒಳ್ಳೇದಾಗ್ಲಿ ಅಂತಂದು ಅಂತ
ಹಾ
ಅಂತ ಇಡ್ತಾರ.
ಅನ್ನಕತ್ತೀವಿ.
ಹೌದಾ?
ಹ್ಞೂ ರೀ.
ಹ್ಮ್ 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 ಸರಿಯಪ್ಪ, ಎಲ್ರಿಗೂ ಒಳ್ಳೇದಾಗ್ಲಿ. ನಿಂದ್ರಕ್ಕಾಗಲ್ಲ, ಸ್ವಲ್ಪ ಸಣ್ಣದಿದೆ. ಏನು ಅಕ್ಕಿ ಕಾಳು? ಹೌದು, ಓಕೆ. ಗಣಪತಿ ಬಪ್ಪ, ಗಣಪತಿ ಬಪ್ಪ. ಕುತ್ಕೊಂಡ ಮಾತಾಡ್ಬಿಡ್ತೀನಿ. ಹ್ಮ್ ಎರಡು ನಾಲ್ಕು ಆರು ಆರು ಅಥವಾ ಒಂದು ಏಳು ಹುಡುಗರು ಸೇರ್ಕೊಂಡು ಈ ಒಂದು ಗಣಪತಿ ಇಟ್ಟಾರ. ತೋರಿಸಿದ್ನೆ ಗಣಪತಿ ನಿಮ್ಗೆ ಹೆಂಗಿದೆ ಅಂತಂದು. ಬಟ್ ಈ ಹುಡುಗರು ಆ ಒಂದು ಅದೇ ಹೇಳಿದ್ರಲ್ಲ, ಗಣಪತಿ ಇಟ್ಟು ಖುಷಿಗೋಸ್ಕರ ವರ್ಷ ವರ್ಷ ಬರ್ತಾರೆ ಅಂತಂದು. ಬಟ್ ಇದ್ರ ಬಗ್ಗೆ ಆ ಹುಡ್ರಿಗೆ ಕೇಳಿದ್ರೆ ಅಷ್ಟೊಂದು ಗೊತ್ತಿಲ್ಲ. ಆದ್ರೂ ಗೊತ್ತಿಲ್ಲ ಅಂದ್ರೆ ಈ ಒಂದು ಹಬ್ಬನ ಆಚರಿಸ್ತಾ ಇದಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಪ್ರತಿಯೊಂದು ಕಾಮೆಂಟ್ ಬಾಕ್ಸ್ ಅಲ್ಲಿ ಈ ಹುಡುಗರ ಬಗ್ಗೆ ಹಾಕಿ. ಆಕ್ಚುಲಿ ಅಂದ್ರೆ ನಾನ್ ನಮ್ಮೂರನ್ನವರಾಗಿ ನಮ್ಮ ಹುಡುಗರು ಈ ತರ ಮಾಡ್ತಾರೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಆದ್ರೂ ಇವ್ರಿಗೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. ಗಣಪತಿ ಬಪ್ಪ. ನಾನು ಇಷ್ಟೇ ಅನ್ಕೊಂಡಿದ್ದೆ, ಆ ಹುಡುಗರು ಏನೋ ಅವತ್ತು ಒಂದು ಫಸ್ಟ್ನೇ ದಿನ ಹೋಗಿ ನೋಡ್ಕೊಂಬಂದಾಗ ಸಣ್ಣ ಗಣಪತಿ ಇಟ್ಟು ಎಲ್ಲ ಹೋಗಿ ಅದನ್ನು ವಿಸರ್ಜನೆ ಮಾಡಿ ಬರ್ಬೋದು ಅಂತ. ಆದರೆ ಆ ಹುಡುಗರು ಯಾವ ನಮೂನೆ ಮಾಡಿದ್ದಾರೆ ಅಂದರೆ ಎಲ್ಲ ಡೆಕೋರೇಷನ್ ಮಾಡಿ ಒಂದೇ ಥರ ಟೀ ಶರ್ಟ್ ಹಾಕ್ಕೊಂಡು, ಮತ್ತು ಪ್ರಸಾದ ಮೇನಾಗಿ ಒಂದು ಪ್ರಸಾದ ಮಾಡಿಸಿ, ಆ ಇಡೀ ಆ ಓಣಿಗೆ ಎಷ್ಟು ಜನ ಇದ್ದಾರೆ ಎಲ್ರಿಗೂ ಆ ಪ್ರಸಾದವನ್ನು ಊಟ ಮಾಡಿಸಿ, ಆಮೇಲೆ ಆ ಗಣೇಶನ ವಿಸರ್ಜನೆ ಯಾವ ರೀತಿ ಮಾಡಿದ್ದಾರೆ ಅಂತಂದರೆ ನೀವೇ ನೋಡಿ.
ಯರಗುಂಟಿ ಗ್ರಾಮದ ಬಂಗಾರ ಈಗ ಮರ್ತೆಲ್ಲ ಎಂಬುದಾಗಿ ಎಂಬುವವರದ ಬಾರುಗುಡದ ದುಡ್ಡು Mobile number six three six two double four five three two one. ಈ ಗೀತೆಗೆ ಸಾಹಿತ್ಯ ಬರೆದವರು ನಮ್ಮೂರಿನ ಸಣ್ಣ ಸಾಹಿತ್ಯಗಾರ.
ಆ ನೋಡಿದ್ರಲ್ಲ ಯಾವ ರೀತಿ ಆ ಗಣೇಶನ ವಿಸರ್ಜನೆ ಮಾಡಿದ್ದಾರೆ ಅಂತ. ಒಂದು ಆಟೋ ತಗೊಂಡು ಆ ಆಟೋದ ಮೇಲೆ ಆ ಗಣೇಶನ ಇಟ್ಕೊಂಡು, ಸೊ ಒಂದು ಸಣ್ಣದಾಗಿ ಟೇಪ್ನ ಹಚ್ಕೊಂಡು ಆ ಡ್ಯಾನ್ಸ್ ಮಾಡ್ಕೊತ ಆ ಗಣಪತಿನ ಕಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಈ ಹುಡುಗರ ಬಗ್ಗೆ ಏನಂತಂದು ನೀವೇ ಕಮೆಂಟ್ ಮಾಡಿ.